ಏನು ವೇದೋಪನಿಷತ್ತಿನಲ್ಲಿ ಹೇಳಿಕೊಂಡು ಹೋಗಿದೆಯಲ್ಲ, ಸರ್ವೇ ಜನ ಸುಖಿನೋ ಭವಂತು ಅಂತ ಏನು ಹೇಳಿದಲ್ಲ, ಅದನ್ನು ಸಾಧಿಸಬೇಕಾಗಿದೆ. ಅದನ್ನು ಸಾಧಿಸಲಿಕ್ಕೆ ಹೊರಟಿರತಕ್ಕಂಥ ಒಂದು ವಿಭಾಗವಾದರೆ ಅದನ್ನು ಸಾಧಿಸಿ ಬಿಡಬಾರದು ಎನ್ನತಕ್ಕಂಥ ಒಂದು ವಿಭಾಗ. ಇದು ಆಗಿನಿಂದ ಇಲ್ಲಿಯ ಪರ್ಯಂತರವಾಗಿ ನಡೆದುಕೊಂಡು ನಡೆದಿರತಕ್ಕಂಥದ್ದು. ಅಲ್ಲಿಯೂ ಅಷ್ಟೇ ಹೋರಾಟ ಇದೆ, ಅಷ್ಟೇ ಹೋರಾಟ ಇಲ್ಲಿಯೂ ಇದೆ. ಆದರೆ ಗೆಲ್ಲಬೇಕಾಗಿರತಕ್ಕಂಥದ್ದು ಯಾವುದು ಅಂತ ಕೇಳಿದರೆ ಸತ್ಯಂ ಏವ ಜಯತೆ. ಎಲ್ಲರೂ ನನ್ನವರು ನನ್ನವರು ಎನ್ನತಕ್ಕಂಥದ್ದನ್ನು ಹಚ್ಚಿಕೊಳ್ಳತಕ್ಕಂಥ ಸ್ಥಿತಿ, ಸರ್ವೇ ಜನ ಸುಖಿನೋ ಭವಂತು ಎನ್ನತಕ್ಕಂಥ ಸ್ಥಿತಿ, ವಿಶ್ವಮಾನವ ಸಂದೇಶವನ್ನು ನೀಡಿರತಕ್ಕಂಥ ಸ್ವಾಮಿ ವಿವೇಕಾನಂದರು ಅದೇ ಆದೇಶವನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ಸಾಕಷ್ಟು ಗ್ರಂಥಗಳನ್ನು ಲೋಕಕ್ಕೆ ನೀಡಿರತಕ್ಕಂಥ ರಾಷ್ಟ್ರಕವಿ ಕುವೆಂಪು ಅವರು. ಹಾಗಾಗಿ.